ಯೇಸುವಿಗೆ ಸ್ತೋತ್ರ. ಇಂದು 1 ಡಿಸೆಂಬರ್ 2025. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 4ನೇ ಅಧ್ಯಾಯ 18-19 ವಾಕ್ಯ. ನೀತಿವಂತನೇ ರಕ್ಷಣೆ ಹೊಂದುವುದು ಕಷ್ಟವಾದರೆ ಭಕ್ತಿಹೀನನು ಪಾಪಿಷ್ಠನು ನಿಲ್ಲುವುದು ಹೇಗೆ? ಹೀಗಿರಲಾಗಿ ದೇವರ ಚಿತ್ತಾನುಸಾರವಾಗಿ ಬಾಧೆ ಪಡುವವರು ಒಳ್ಳೆಯದನ್ನು ಮಾಡುವವರಾಗಿದ್ದು ತಮ್ಮ ಆತ್ಮಗಳನ್ನು ನಂಬಿಗಸ್ತನಾದ ಸೃಷ್ಟಿಕರ್ತನಿಗೆ ಒಪ್ಪಿಸಲಿ. ಜ್ಞಾನೋಕ್ತಿಗಳ ಪುಸ್ತಕ 11ನೇ ಅಧ್ಯಾಯದ 31ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಶಿಷ್ಟನೇ ಭೂಮಿಯಲ್ಲಿ ತನ್ನ ದೋಷ ಫಲವನ್ನು ಅನುಭವಿಸುವಲ್ಲಿ ದುಷ್ಟನು ಪಾಪಿಯು ಅನುಭವಿಸುವರು ಎಂದು ಹೇಳಬೇಕಾಗಿಲ್ಲ. 1 ಪೇತ್ರ 4ನೇ ಅಧ್ಯಾಯದ 17ನೇ ವಾಕ್ಯದಲ್ಲಿ ಪೇತ್ರನು ಹೇಳಿರುವಂಥದ್ದು, ನ್ಯಾಯ ವಿಚಾರಣೆಯ ಸಮಯ ಬಂದಿದೆ. ಆ ವಿಚಾರಣೆಯು ದೇವರ ಮನೆಯಲ್ಲಿಯೇ ಪ್ರಾರಂಭವಾಯಿತಲ್ಲ. ಹೇಗೆ ಬಂಗಾರದ ಗಟ್ಟಿಯನ್ನು ಕುಲುಮೆಯಲ್ಲಿ ಹಾಕಿ ಅದನ್ನು ನೀರಾಗಿಸಿ ಆ ಬಂಗಾರದ ಗಟ್ಟಿಯಲ್ಲಿರುವ ಕಲ್ಮಶವನ್ನು ಬೇರ್ಪಡಿಸುತ್ತಾರೋ, ಹಾಗೆಯೇ ಪ್ರತಿ ದೇವರ ಮಕ್ಕಳು ಶೋಧನೆ ಎಂಬ ಕುಲುಮೆಗೆ ಹಾಕಲ್ಪಟ್ಟಿರುವುದು ತಮ್ಮನ್ನು ತಾವೇ ಶುದ್ಧಪಡಿಸಿಕೊಳ್ಳುವುದಕ್ಕಾಗಿ. ಯೋಬನ ಪುಸ್ತಕ 23ನೇ ಅಧ್ಯಾಯದ 10ನೇ ವಾಕ್ಯದಲ್ಲಿ ಯೋಬನು ತಾನೇ ಹೇಳಿರುವಂಥದ್ದು, ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು. ಯೋಬನ ಸ್ಥಿತಿಗತಿಯನ್ನು ನೋಡಿದ ಯೋಬನ ಸ್ನೇಹಿತರು ಯೋಬನನ್ನು ತಪ್ಪುಗಾರನೆಂದು ಬಿಂಬಿಸುವುದಕ್ಕೆ ಪ್ರಯತ್ನಿಸುವಂತವರಾಗಿದ್ದರು. ಅವರು ಯಥಾರ್ಥವಾದ ಮಾತುಗಳನ್ನಾಡದೆ ಪರಿಸ್ಥಿತಿಯ ಅನುಸಾರವಾದ ಮಾತುಗಳನ್ನು ಆಡುವವರಾದರು. ಆದರೆ ಯೋಬನು ಹೇಳುವಂಥದ್ದು, ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು ಎಂಬುದಾಗಿ. ದೇವರ ಮಕ್ಕಳು ಅನುಭವಿಸುತ್ತಿರುವ ಕಾಠಿಣ್ಯದ ಕುರಿತಾಗಿ ಪ್ರವಾಸಿಗಳಾದ ದೇವಜನರಿಗೆ ಪ್ರಬೋಧಿಸಿದ ನಂತರ ಪೇತ್ರನು ಅವರ ಬಳಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳುವವನಾಗಿದ್ದಾನೆ. ಆ ಪ್ರಶ್ನೆ, ನೀತಿವಂತನೇ ರಕ್ಷಣೆ ಹೊಂದುವುದು ಕಷ್ಟವಾದರೆ ಭಕ್ತಿಹೀನನು ಪಾಪಿಷ್ಠರು ನಿಲ್ಲುವುದು ಹೇಗೆ? ಈ ಪದಗುಚ್ಛಗಳು ಅಥವಾ ಈ ವಾಕ್ಯ ದೇವರು ತನ್ನ ಮಕ್ಕಳ ಮೇಲೆ ಹೇರಿರುವ ಶಿಸ್ತಿನ ಬೇಡಿಕೆಯನ್ನು ಒತ್ತಿ ಹೇಳುವಂಥದ್ದಾಗಿದೆ. ರಕ್ಷಣೆಯು ದೇವರಿಂದ ದೊರಕುವ ಉಚಿತಾರ್ಥ ವರವಾಗಿದೆ. ಎಫೆಸಿಯ ಪತ್ರಿಕೆ 2ನೇ ಅಧ್ಯಾಯದ 8ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ, ಅದು ದೇವರ ವರವೇ. ಉಚಿತವಾಗಿ ಹೊಂದಿಕೊಂಡಿರುವ ರಕ್ಷಣೆಯನ್ನು ನಾವು ದಿನಂಪ್ರತಿ ಕಾಪಾಡಿಕೊಳ್ಳುವವರಾಗಿರಬೇಕು. ಫಿಲಿಪ್ಪಿ ಪತ್ರಿಕೆ 2ನೇ ಅಧ್ಯಾಯದ 12ನೇ ವಾಕ್ಯದಲ್ಲಿ ಪೌಲನು ಹೇಳಿರುವಂಥದ್ದು, ಮನೋಭೀತಿಯಿಂದ ನಿಮ್ಮ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ. ಇದು ದಿನಂಪ್ರತಿ ಜೀವಿಸಬೇಕಾದ ವಿಧಾನವನ್ನು ತಿಳಿಸುವಂಥದ್ದಾಗಿದೆ. ಪೇತ್ರನು ಹೇಳುವಂಥದ್ದು, ಪ್ರತಿ ದೇವರ ಮಕ್ಕಳು ದೇವರ ಚಿತ್ತದ ಪ್ರಕಾರ ಕಷ್ಟಗಳನ್ನು ಅನುಭವಿಸಲು ಕರೆಯಲ್ಪಟ್ಟವರಾಗಿದ್ದಾರೆ. 1 ಪೇತ್ರ 3:17 ಪೇತ್ರನು ಹೇಳಿರುವಂಥದ್ದು, ನಾವು ಕೆಟ್ಟ ನಡತೆಯುಳ್ಳವರಾಗಿ ಬಾಧೆ ಪಡುವುದಕ್ಕಿಂತ ಒಳ್ಳೆ ನಡತೆಯುಳ್ಳವರಾಗಿ ದೇವರ ಚಿತ್ತವಿದ್ದರೆ ಬಾಧೆ ಪಡುವುದು ಲೇಸು ಎಂಬುದಾಗಿ. ನಂತರ ಪೇತ್ರನು ಹೇಳುವಂಥದ್ದು, ದೇವರ ಚಿತ್ತಾನುಸಾರವಾಗಿ ಬಾಧೆ ಪಡುವವರು ಒಳ್ಳೆಯದನ್ನು ಮಾಡುವವರಾಗಿದ್ದು ತಮ್ಮ ಆತ್ಮಗಳನ್ನು ನಂಬಿಗಸ್ತನಾದ ಸೃಷ್ಟಿಕರ್ತನಿಗೆ ಒಪ್ಪಿಸಲಿ ಎಂಬುದಾಗಿ. ಸ್ಟೇಫನು ದೇವರ ಕೃಪೆಯಿಂದಲೂ ಬಲದಿಂದಲೂ ತುಂಬಿದವನಾಗಿ ಜನರಲ್ಲಿ ಮಹಾ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡುತ್ತಾ ಇದ್ದನು. ಅವನ ಮಾತಿನಲ್ಲಿ ಕಂಡುಬಂದ ಜ್ಞಾನವನ್ನು, ಪವಿತ್ರಾತ್ಮ ಶಕ್ತಿಯನ್ನು ಎದುರಿಸಲಾರದ ಯಹೂದ್ಯ ಮತಾವಲಂಬಿಗಳು ಸ್ಟೇಫನಿಗೆ ವಿರುದ್ಧವಾಗಿ ಸುಳ್ಳು ಸಾಕ್ಷಿಯನ್ನು ಕರೆತಂದು, ಈ ಮನುಷ್ಯನು ಈ ಪರಿಶುದ್ಧ ಸ್ಥಳಕ್ಕೆ, ಅಂದರೆ ಯೆರೂಸಲೇಮಿಗೆ ವಿರೋಧವಾಗಿಯೂ ಧರ್ಮಶಾಸ್ತ್ರಕ್ಕೆ ವಿರೋಧವಾಗಿಯೂ ಮಾತನಾಡುವವನು ಎಂದು ಹೇಳಿಸಿದರು. ಹಿರೀ ಸಭೆಯವರು ಸ್ಟೇಫನನ್ನು ದೃಷ್ಟಿಸಿ ನೋಡಿದಾಗ ಅವನ ಮುಖವು ದೇವದೂತನ ಮುಖದಂತೆ ಇರುವುದನ್ನು ಕಂಡರು. ಸ್ತೆಫನು ಪವಿತ್ರಾತ್ಮ ಭರಿತನಾಗಿ ಮಾತನಾಡುವುದನ್ನು ಕೇಳಿಸಿಕೊಂಡ ಹಿರಿ ಸಭೆಯವರು ಮತ್ತು ಇತರೆ ಸಭಿಕರು ಸತ್ಯವನ್ನು ಅರಗಿಸಿಕೊಳ್ಳುವುದಕ್ಕಾಗದೆ ರೌದ್ರ ಮನಸ್ಸುಳ್ಳವರಾಗಿ ಅವನ ಮೇಲೆ ಹಲ್ಲು ಕಡಿದು ಊರ ಹೊರಕ್ಕೆ ನೂಕಿಕೊಂಡು ಹೋಗಿ ಕೊಲ್ಲುವುದಕ್ಕೆ ಕಲ್ಲೆಸೆದರು. ಅವರು ಸ್ತೆಫನ ಮೇಲೆ ಕಲ್ಲೆಸೆಯುತ್ತಿರಲು ಅವನು, ಯೇಸು ಸ್ವಾಮಿಯೇ, ನನ್ನಾತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಣಕಾಲೂರಿದನು. ಪೇತ್ರನು ಕಿರುಕುಳದ ಮಧ್ಯೆ ಹಾದು ಹೋಗುತ್ತಿರುವ ದೇವಜನರಿಗೆ ಹೇಳುವಂಥದ್ದು, ನೀವು ಯೇಸು ಕ್ರಿಸ್ತನ ಹೆಸರಿನ ನಿಮಿತ್ತವಾಗಿ ಬಾಧೆ ಪಡುತ್ತಿರಲಾಗಿ ನಿಮ್ಮನ್ನು ನೀವೇ ದೇವರಿಗೆ ಒಪ್ಪಿಸಿಕೊಡಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.